ಹಾಯ್ ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಸಿಂಧನೂರು ಮಾರುಕಟ್ಟೆಯ ನಿನ್ನೆ ನಡೆದ ಒಣಮೆಣಸಿನಕಾಯಿ ಬೆಲೆಗಳ ವಿವರಗಳನ್ನು ನೋಡ್ತಿದ್ದೀವಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ಇಲ್ಲಿ ಮೊದಲಾಗಿ ನೋಡ್ತಿದ್ದೀವಿ ಮಾರುಕಟ್ಟೆ, ತರೀಕೆರೆ ಮಾರುಕಟ್ಟೆ. ಸ್ಥಳೀಯ ಒಣಮೆಣಸಿನಕಾಯಿ ಕನಿಷ್ಠ ಬೆಲೆ ಹದಿನಾರು ಸಾವಿರ ಆರುನೂರ ಅರವತ್ತೇಳು ರೇಟ್ ಎಂಬುದು ಕನಿಷ್ಠ ಬೆಲೆ ಮತ್ತು ಗರಿಷ್ಠ ಮಧ್ಯಸ್ಥ ಬೆಲೆ ಸಹ ಹದಿನಾರು ಸಾವಿರ ಆರುನೂರ ಅರವತ್ತೇಳು ರೇಟ್ ಎಂಬುದು ಹೋಗಿದೆ. ಬೆಂಗಳೂರು ಮಾರುಕಟ್ಟೆಯಲ್ಲಿ ಗುಂಟೂರು ಒಣಮೆಣಸಿನಕಾಯಿ ಕನಿಷ್ಠ ಬೆಲೆ ಇಪ್ಪತ್ತಾರು ಸಾವಿರ, ಗರಿಷ್ಠ ಬೆಲೆ ಇಪ್ಪತ್ತೊಂಬತ್ತು ಸಾವಿರ, ಮಧ್ಯಸ್ಥ ಬೆಲೆ ಇಪ್ಪತ್ತೇಳು ಸಾವಿರ ಐದುನೂರು. ಇನ್ನು ಬ್ಯಾಡಗಿ ಒಣಮೆಣಸಿನಕಾಯಿ ಬೆಂಗಳೂರು ಮಾರುಕಟ್ಟೆಯಲ್ಲಿ ಕನಿಷ್ಠ ಬೆಲೆ ಅರವತ್ತು ನಾಲ್ಕು ಸಾವಿರ, ಮ್ಯಾಕ್ಸಿಮಮ್ ಬೆಲೆ ಎಪ್ಪತ್ತು ಸಾವಿರ, ಮಧ್ಯಸ್ಥ ಬೆಲೆ ಅರವತ್ತೇಳು ಸಾವಿರ. ಮೈಸೂರು ಮಾರುಕಟ್ಟೆಯಲ್ಲಿ ಸ್ಥಳೀಯ ಒಣಮೆಣಸಿನಕಾಯಿ ಕನಿಷ್ಠ ಬೆಲೆ ಹತ್ತು ಸಾವಿರ, ಗರಿಷ್ಠ ಬೆಲೆ ಹದಿನೈದು ಸಾವಿರ, ಮಧ್ಯಸ್ಥ ಬೆಲೆ ಹನ್ನೆರಡು ಸಾವಿರ ಐದುನೂರು. ಇನ್ನು ನಾವು ಹುಬ್ಬಳ್ಳಿ ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಕಡ್ಡಿ ಒಣಮೆಣಸಿನಕಾಯಿಯನ್ನು ನೋಡ್ತಿದ್ದೀವಿ. ಕನಿಷ್ಠ ಬೆಲೆ ಬಂದು ಆರು ಸಾವಿರ ಮುನ್ನೂರು, ಗರಿಷ್ಠ ಬೆಲೆ ಮೂವತ್ತೆಂಟು ಸಾವಿರ ಐದುನೂರು, ಮಧ್ಯಸ್ಥ ಬೆಲೆ ಹನ್ನೆರಡು ಸಾವಿರ ಏಳ್ನೂರು. ಇಲ್ಲಿ ಸ್ನೇಹಿತರೆ, ನಿನ್ನೆ ಮಾರುಕಟ್ಟೆಯಲ್ಲಿ ಅತ್ಯಧಿಕವಾಗಿ ಬೆಂಗಳೂರು ಮಾರುಕಟ್ಟೆಯಲ್ಲಿ ಎಪ್ಪತ್ತು ಸಾವಿರ ರೂಪಾಯಿ ಬ್ಯಾಡಗಿ ಮಾರ್ಕ್ ಒಣಮೆಣಸಿನಕಾಯಿ ಎಂಬುದು ರೇ ರೇಟು ಇದೆ. ಇನ್ನು ಕಡ್ಡಿ ಒಣಮೆಣಸಿನಕಾಯಿ ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಮೂವತ್ತೆಂಟು ಸಾವಿರ ಐದುನೂರು ರೂಪಾಯಿ ಗರಿಷ್ಠವಾಗಿ ರೇಟ್ ಎಂಬುದು ಇದೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರುಕಟ್ಟೆ ಸಂಬಂಧಿಸಿದ ಒಣಮೆಣಸಿನಕಾಯಿ ಬೆಲೆಗಳ ವಿವರಗಳು. ಇಂತಹ ಲೇಟೆಸ್ಟ್ ಕೃಷಿ ಮಾರ್ಕೆಟ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಕ್ಲಿಕ್ ಮಾಡಿ. ಹೀಗೆ ಮಾಡಿದರೆ ಪ್ರತಿ ವಿಡಿಯೋಸ್ ಅನ್ನೋದು ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.